ನಮಸ್ಕಾರ ಗೆಳೆಯರೆ, Selfi Classesಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಸಾಮಾನ್ಯ ಕನ್ನಡ ಭಾಗ ಹದಿನೆಂಟು. ಈ ಹಿಂದೆ ಹದಿನೇಳು ಭಾಗಗಳನ್ನು ಆಲ್ರೆಡಿ ನಾವು ಪ್ಲೇ ಲಿಸ್ಟನ್ನು ಅಪ್ಲೋಡ್ ಮಾಡಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಟ್ಟಿದ್ದೀನಿ ಗೆಳೆಯರೆ. ಓಕೆ, ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಾಮಾನ್ಯ ಕನ್ನಡ ಭಾಗ ಹದಿನೆಂಟು, ಅದರಲ್ಲಿ ನಾವು ಸಮಾನಾರ್ಥಕ ಪದಗಳನ್ನು ನಾವು ನೋಡ್ತಾ ಇದ್ದೀವಿ. ಒಂದು, ಅರುಹು. ಅರುಹು ಇದರ ಸಮಾನಾರ್ಥಕ ಪದಗಳು ತಿಳಿಸು ಮತ್ತು ಹೇಳು ಅಂತ ಅರ್ಥ. ಅದೇ ರೀತಿ ಎರಡು, ಅರೆ. ಅರೆ ಅಂದರೆ ಬಂಡೆ ಅಂತ ಅರ್ಥ. ಮೂರು, ಅರೆದು. ಅರೆದು ಅಂದರೆ ಉಜ್ಜಿ ಅಥವಾ ತೇದು. ಅರಿಯೋದು, ಮಸಾಲೆಗಳನ್ನು ಅರಿಯೋದು, ಚಟ್ನಿಯನ್ನು ಅರಿಯೋದು. ಅರಿಯೋದು ಅಂದರೆ ತೇದೋದು ಅಂತ ಅರ್ಥ. ಒಂದು ಕಲ್ಲಿನ ಮೇಲೆ ಗುಂಡ್ಕಲ್ ತಗೊಂಡು ತೆರೆಯೋದು ಅಥವಾ ಉಜ್ಜೋದು ಅನ್ನೋ ಅರ್ಥ. ಓಕೆ, ಸೊ ನಾಲ್ಕು, ಅರೆಯಟ್ಟಿ. ಅರೆಯಟ್ಟಿ ಅಂದರೆ ಬೆನ್ನಟ್ಟಿ. ಬೆನ್ನಟ್ಟಿ ಓಡಿ ಹೋದ. ಅರೆಟ್ಟಿ ಅಂದರೆ ಬೆನ್ನಟ್ಟಿ. ಐದು, ಅರ್ಕ. ಅರ್ಕ ಅಂದರೆ ಒಂದು ಅರ್ಥ ಸೂರ್ಯ ಅಂತ ಕೊಡುತ್ತೆ, ಇನ್ನೊಂದು ಅರ್ಥ ಎಕ್ಕೆ ಗಿಡ. ಎಕ್ಕೆ ಗಿಡಕ್ಕೆ ಅರ್ಕ ಅಂತ ಕರೀತಾರೆ. ಓಕೆ, ಆರನೇದ್ದು ಅರ್ಘ್ಯ. ಅರ್ಘ್ಯ ಅಂದರೆ ಪೂಜ್ಯರಿಗೆ ಕೈ ತೊಳೆಯಲು ನೀಡುವ ನೀರನ್ನ ಅರ್ಘ್ಯ ಅಂತ ಕರೀತಾರೆ. ಓಕೆ, ಏಳನೇದ್ದು ಅರ್ತಿ. ಅರ್ತಿ ಅಂದರೆ ಪ್ರೀತಿ ಅಂತ ಅರ್ಥ ಗೆಳೆಯರೆ. ಓಕೆ, ಎಂಟು, ಅರ್ಥ. ಅರ್ಥ ಅಂದರೆ ಹಣ ಅಥವಾ ಸಂಪತ್ತು. ಅರ್ಥ ಆರ್ಥಿಕ ವ್ಯವಸ್ಥೆ ಹದಗೆಟ್ಟಿದೆ. ಆರ್ಥಿಕ ವ್ಯವಸ್ಥೆ ಅಂದರೆ ಹಣದ ವ್ಯವಸ್ಥೆ, ಸಂಪತ್ತಿನ ವ್ಯವಸ್ಥೆ. ಆರ್ಥಿಕ, ಅರ್ಥ, ಆರ್ಥಿಕ ಅಂದರೆ ಹಣ ಅಥವಾ ಸಂಪತ್ತಿನ ವ್ಯವಸ್ಥೆ ಅಂತ ಅರ್ಥ. ಸೊ ಅದಕ್ಕೆ ಅರ್ಥ ಅಂದರೆ ಹಣ ಅಥವಾ ಸಂಪತ್ತು ಗೆಳೆಯರು. ಓಕೆ, ಒಂಬತ್ತು, ಆರ್ತಿ. ಆರ್ತಿ ಅಂದರೆ ಬೇಡುವವನು. ಹತ್ತು, ಅರ್ವಿಸಿ. ಅರ್ವಿಸಿ ಅಂದರೆ ವ್ಯಾಪಿಸಿ, ಹರಡಿಸಿ, ವ್ಯಾಪಿಸೋದು ಅಥವಾ ಹರಡಿಸೋದು, ಅದಕ್ಕೆ ಅರ್ವಿಸಿ ಅಂತ ಕರೀತಾರೆ. ಹನ್ನೊಂದು, ಅಲಂಕಾರ. ಅಲಂಕಾರ, ದೇವಿಗೆ ಅಲಂಕಾರ ಮಾಡಿದ್ರು ಅಂತ ಹೇಳ್ತಾರೆ. ದೇವಿಗೆ ಅಲಂಕಾರ ಮಾಡೋದು ಅಂದ್ರೆ ಸಿಂಗಾರ ಮಾಡೋದು ಅಥವಾ ಸೊಗಸಾಗಿ ಕಾಣುವಂತೆ ಮಾಡೋದು. ಓಕೆ, ಹನ್ನೆರಡು, ಅಲಗು. ಅಲಗಿನ ಮೇಲೆ ನಡೀತಾ ಇದ್ದಾರೆ, ಅಲಗಿನ ಕಷ್ಟದ ಮೇಲೆ ನಡೀತಾ ಇದ್ದಾರೆ ಅನ್ನೋ ಅರ್ಥ ಅಂದ್ರೆ ಕತ್ತಿ ಅಂತ ಕಷ್ಟದ ಮೇಲೆ ನಡೀತಾ ಇದ್ದಾರೆ. ಅಲಗು ಅಂದ್ರೆ ಕತ್ತಿ. ಹದಿಮೂರು, ಅಲರ್ಧ. ಅಲರ್ಧ ಅಂದ್ರೆ ಅರಳಿದ, ಅರಳಿದ ಹೂವು, ಅರಳಿದ ಪುಷ್ಪ, ಅರಳಿದ ಮುಖ ಕಮಲ. ಓಕೆ, ಹದಿನಾಲ್ಕು, ಅಲರ್ವುದ್. ಅಲರ್ವುದ್ ಅಂದ್ರೆ ಹೂ ಬಿಟ್ಟ. ಹದಿನೈದು, ಅಲೆ. ಅಲ್ದಾಟು, ಅಲ್ದಾ ಅಲ್ಲೇ ಅಲ್ದಾಡ್ತಾ ಇದ್ದ. ಅಲೆದಾಡುತ್ತಾ ಅಂದ್ರೆ ಅಲೆ ಅಂದ್ರೆ ಸುತ್ತಾಡ್ತಾ ಇದ್ದ, ಸುತ್ತಾಡು. ಓಕೆ, ಹದಿನಾರು, ಅಲೆ. ಅಲೆ ಅಂದ್ರೆ ಅಲ್ಲವೇ. ಹದಿನೇಳು, ಅಲ್ಕರು. ಅಲ್ಕರು ಅಂದ್ರೆ ಪ್ರೀತಿ. ಹದಿನೆಂಟು, ಅಲ್ತು. ಅಲ್ತು ಅಂದ್ರೆ ಅಲ್ಲ, ಅದಲ್ಲ, ಅಲ್ಲ, ಅಲ್ತು. ಓಕೆ. ಹತ್ತೊಂಬತ್ತು ಅಲ್ತೆ. ಅಲ್ತೆ ಅಂದರೆ ಅಲ್ಲವೇ, ಅಲ್ಲವೇ ಅಲ್ಲ. ಓಕೆ. ಇಪ್ಪತ್ತು ಅವಂದೀರ್. ಅವಂದೀರ್ ಅಂದರೆ ಅವರು ಅಂತ ಸಮಾನಾರ್ಥಕ ಪದವನ್ನು ಕೊಡುತ್ತೆ ಇದು. ಇಪ್ಪತ್ತೊಂದು ಅವಂಧ್ಯೆ. ಅವಂಧ್ಯೆ ಅಂದರೆ ಬಂಜೆಯಲ್ಲದವಳು. ಇಪ್ಪತ್ತೆರಡು ಅವಕ್ಕಾಗು. ಅವಕ್ಕಾಗೋದಂದ್ರೆ ಮಾತಿಲ್ಲದಂತಾಗೋದು ಅಥವಾ ಆಶ್ಚರ್ಯ ಪಡೋದು. ಆಶ್ಚರ್ಯಪಟ್ಟಾಗ ಬಾಯಿಂದ ಮಾತು ಬರಲ್ಲ. ಅವಕ್ಕಾದ, ಒಂದು ಸನ್ನಿವೇಶವನ್ನು ನೋಡಿ ಅವನು ಅವಕ್ಕಾದ. ಅವಕ್ಕಾದ ಅಂದ್ರೆ ಆಶ್ಚರ್ಯಪಟ್ಟ ಅಥವಾ ಮಾತಿಲ್ಲದಂತಾದ. ಓಕೆ. ಇಪ್ಪತ್ತ್ಮೂರು ಅವಜ್ಞ. ಅವಜ್ಞ ಅಂದ್ರೆ ಕಡೆಗಣಿಸುವಿಕೆ, ಕಡೆಗಣಿಸುವುದು, ಅವಜ್ಞೆ ಮಾಡೋದು. ಇಪ್ಪತ್ನಾಲ್ಕು ಅವಧಾರಿಪುದು. ಅವಧಾರಿಪುದು ಅಂದ್ರೆ ಗಮನ ಕೊಡುವುದು. ಇಪ್ಪತ್ತೈದು ಅವನತಿ. ಅವನತಿ ಅಂದ್ರೆ ಕೀಳು ದೆಸೆ ಅಂತ ಅರ್ಥ. ಅವನತಿ ಹೊಂದೋದು ಅಂದ್ರೆ ಕೀಳು ದೆಸೆ, ಕೀಳು ದೆಸೆ ಹೊಂದೋದು. ಇಪ್ಪತ್ತಾರು ಅವನಿ. ಅವನಿ ಅಂದ್ರೆ ಭೂಮಿ, ಭೂಮಿ. ಓಕೆ, ಭೂಮಿ, ಧರೆ, ಅವನಿ ಅಂತಾರೆ. ಇಪ್ಪತ್ತೇಳು ಅವನಿತ. ಅವನಿತ ಅಂದ್ರೆ ಸೌಜನ್ಯವಂತ. ಭೂಮಿ ಅಂತ ತಾಳ್ಮೆಯನ್ನ ಹೊಂದಿದವನಿಗೆ ಅವನಿತ ಅಂತ ಕರೀತಾರೆ. ಅವನಿತ ಅಂದ್ರೆ ಯಾರು ಸೌಜನ್ಯ ಇರ್ತಾರೋ, ಯಾರು ಭೂಮಿ ಅಂತ ತಾಳ್ಮೆಯನ್ನ ಹೊಂದಿರ್ತಾರೋ ಅವನು ಸೌಜನ್ಯನೇ ಇರ್ತಾನೆ. ಸೊ ಅವನಿಗೆ ಅವನಿತ ಅಂತ ಕರೀತಾರೆ ಅಥವಾ ಸೌಜನ್ಯವಂತ ಅಂತ ಕರೀತಾರೆ. ಇಪ್ಪತ್ತೆಂಟು ಅವನಿತಳ. ಅವನಿತಳ ಅಂದ್ರೆ ಭೂಮಂಡಲ. ಇಪ್ಪತ್ತೊಂಬತ್ತು ಅವಶೇಷ. ಅವಶೇಷಗಳಡಿ ಸಿಲುಕಿದರು. ಅವಶೇಷ ಅಂದ್ರೆ ಉಳಿದಿರುವಂಥ ಏನು ಈ ಬಿಲ್ಡಿಂಗ್ ಇರುತ್ತೆ, ಬಿಲ್ಡಿಂಗ್ ಬಿದ್ದಿರತ್ತೆ, ಏನು ಉಳಿದಿರುವಂಥ ಅವಶೇಷಗಳು, ಏನು ಉಳಿದಿರುವಂಥ ಸಾಮ್ ಕಟ್ಟಡದ ಸಾಮಗ್ರಿಗಳಿರುತ್ತೆ, ಅದಕ್ಕೆ ಅವಶೇಷ ಅಂತ ಕರೀತಾರೆ ಅಥವಾ ಉಳಿಕೆ ಅಂತ ಕರೀತಾರೆ. ಮೂವತ್ತು ಅವಸರ. ಅವಸರ ಅಂದ್ರೆ ಅಗತ್ಯದ, ಅಗತ್ಯದ ಅಥವಾ ಅವಸರ. ಓಕೆ. ಮೂವತ್ತೊಂದು ಅವಿತು. ಅವಿತುಕೊಳ್ಳು, ಬೇಗ ಹೋಗು, ಅವಿತುಕೊಳ್ಳು. ಅವಿತುಕೊಳ್ಳೋದಂದ್ರೆ ಬಚ್ಚಿಟ್ಟುಕೊಳ್ಳುವುದು. ಮೂವತ್ತೆರಡು ಅವ್ಯಕ್ತ. ಅವ್ಯಕ್ತ ಅಂದ್ರೆ ಕಾಣದ, ಅವ್ಯಕ್ತಪಡಿಸೋದು ಅಂದ್ರೆ ಕಾಣದಂತೆ ತೋರಿಸೋದು. ಮೂವತ್ತ್ಮೂರು ಅಶನ. ಅಶನ ಅಂದ್ರೆ ಅನ್ನ ಮತ್ತು ಆಹಾರ. ನಿರಶನ, ಅಶನ, ನಿರಶನ ಗೆಳೆಯರೆ ನೆನಪಿರ್ಲಿ. ಮೂವತ್ನಾಲ್ಕು ಅಶ್ರುಜಲ. ಅಶ್ರು ಅಂದ್ರೆ ಕಣ್ಣೀರು, ಅಶ್ರುಜಲ ಅಂದ್ರೆ ಕಣ್ಣೀರು. ಓಕೆ. ಮೂವತ್ತೈದು ಅಷ್ಟಮಿ. ಅಷ್ಟಮಿ ಅಂದ್ರೆ ಎಂಟನೆಯ. ಮೂವತ್ತಾರು ಅಷ್ಟವಿಧ ಅಂದ್ರೆ ಎಂಟು ಬಗೆಯ. ಮೂವತ್ತೇಳು ಅಸಂಖ್ಯ ಅಂದ್ರೆ ಲೆಕ್ಕವಿಲ್ಲದಷ್ಟು, ಇನ್ಫಿನಿಟಿ ಅಂತ, ಲೆಕ್ಕನೇ ಇಲ್ಲ. ಮೂವತ್ತೆಂಟು ಅಸಂಭವ, ಸಾಧ್ಯವಾಗದ, ಯಾವುದು ಸಾಧ್ಯವಾಗುವುದಿಲ್ಲವೋ ಅದು ಅಸಂಭವ.
ಮೂವತ್ತೊಂಬತ್ತು, ಅಸಕ್ಕಳಿ. ಅಸಕ್ಕಳಿ ಅಂದ್ರೆ ಮೀರು ಅಂತ ಅರ್ಥ, ಮೀರೋದು, ಮಾತನ್ನ ಮೀರೋಗೋದು. ನಲವತ್ತು, ಅಸಗೆಟ್ಟಿತ್ತು. ಅಸಗೆಟ್ಟಿತ್ತು ಅಂದ್ರೆ ಗಡ್ಡೆಯಾಗಿತ್ತು, ಗಡ್ಡೆ. ನಲವತ್ತೊಂದು, ಅಸದ. ಅಸದ ಅಂದ್ರೆ ಅಸಾಧ್ಯ ಅಥವಾ ಅತಿಶಯ ಅಂತ. ಕೆಲವೊಬ್ರು ಅತಿಶಯ ಮಾಡ್ತಾರೆ, ಅತಿಶಯ ಮಾಡೋದಂದ್ರೆ ಅಸದ ಮಾಡೋದು. ಓಕೆ. ನಲವತ್ತೆರಡು, ಅಸಮಬಲ. ಅಸಮಬಲ ಅಂದ್ರೆ ಸಾಮ ಸಮಾನವಲ್ಲದ ಶಕ್ತಿ ಉಳ್ಳವರು, ಅಸಾಮಾನ್ಯರು, ಅದೇ ಅಸಮಾನ ಅಸಮಾನ ಬಲ ಅಥವಾ ಅಸಮಬಲ ಅಂತ ಕರೀತಾರೆ. ಓಕೆ. ನಲವತ್ಮೂರು, ಅಸಹನೀಯ. ಅಸಹನೀಯ ದುಃಖಪಟ್ರು, ಅಸಹನೀಯ ಯಾತನೆಯನ್ನು ಅನುಭವಿಸಿದ್ರು. ಅಸಹನೀಯ ಅಂದ್ರೆ ತಡೆಯಲಾಗದ ಯಾತನೆಯನ್ನು ಅನುಭವಿಸಿದ್ರು ಅಂತ ಅರ್ಥ. ಓಕೆ. ನಲವತ್ನಾಲ್ಕು, ಹಸು ನೀಗೋದು. ಹಸು ನೀಗೋದಂದ್ರೆ ಪ್ರಾಣ ಬಿಡೋದು, ಜೀವ ಬಿಡೋದು, ಪ್ರಾಣ ಅಥವಾ ಜೀವ. ಹಸು ಅಂದ್ರೆ ಪ್ರಾಣ ಅಥವಾ ಜೀವ. ನಲವತ್ತೈದು, ಅಸುರ. ಅಸುರ ಅಂದ್ರೆ ರಾಕ್ಷಸ. ನಾವು ಸುರ, ಇವರು ಅಸುರ. ಅಸುರ ಅಂದ್ರೆ ರಾಕ್ಷಸ ಅಂತ. ನಲವತ್ತಾರು, ಅಸ್ತಿತ್ವ. ಅಸ್ತಿತ್ವ ಅಂದ್ರೆ ಇರುವಿಕೆ. ಕೃಷ್ಣದೇವರಾಯರ ಅಸ್ತಿತ್ವ ಈಗಲೂ ಇದೆ. ಅಸ್ತಿತ್ವ ಅಂದ್ರೆ ಏನು? ಅವರ ಇರುವಿಕೆ. ಅಂದ್ರೆ ಅವರು ಏನು ರಾಜ್ಯಭಾರ ಮಾಡಿದ್ರು ಅದು ಪಾಳು ಬಿದ್ದಿದ್ದೇ ಆದರೂ ಕೂಡ ಅಲ್ಲಿ ಕೋಟೆ ಕೊತ್ತಲುಗಳಿದ್ದು, ದೇವಸ್ಥಾನಗಳಿತ್ತು, ಎಲ್ಲ ಬೀದಿಗಳಲ್ಲಿ ವ್ಯಾಪಾರ ಮಾಡುವಂಥ ಕೇಂದ್ರಗಳಿತ್ತು. ಅದು ಅಸ್ತಿತ್ವ ಅವ್ರದ್ದು. ಸೊ ಇರುವಿಕೆ. ನಲವತ್ತೇಳು, ಆಸ್ತಿಭಾರ. ಆಸ್ತಿಭಾರ ಅಂದ್ರೆ ಬುನಾದಿ, ಬುನಾದಿ ಹಾಕೋದು. ಆಸ್ತಿಭಾರ ಹಾಕಿದ್ರು ಅಂದ್ರೆ ಬುನಾದಿ ಹಾಕಿದ್ರು ಅಂತ. ನಲವತ್ತೆಂಟು, ಅಸ್ತ್ರ. ಅಸ್ತ್ರ ಅಂದ್ರೆ ಆಯುಧ, ಯುದ್ಧ ಮಾಡುವಂಥ ಆಯುಧಗಳನ್ನ ಅಸ್ತ್ರ ಅಂತ ಕರಿತೀವಿ. ಓಕೆ. ನಲವತ್ತೊಂಬತ್ತು, ಅಹಿಕೇತನ. ಅಹಿಕೇತ ಅಂದ್ರೆ ಸರ್ಪಧ್ವಜ ಅಥವಾ ದುರ್ಯೋಧನನಿಗೆ ಅಹಿಕೇತನ ಅಂತ ಕರೀತಾರೆ. ಅಹಿಕೇತನ ಇನ್ನೊಂದು ಅರ್ಥ ಏನಪ್ಪಾ ಅಂದ್ರೆ ಸರ್ಪಧ್ವಜ ಅಂತ ಅರ್ಥ. ದುರ್ಯೋಧನನ ಏನು ರಥ ಇತ್ತು, ಆ ರಥಕ್ಕೆ ಸರ್ಪಧ್ವಜದ ಒಂದು ಧ್ವಜ ಇತ್ತು, ಪತಾಕೆ ಇತ್ತು, ಅದಕ್ಕೆ ಸರ್ಪಧ್ವಜ ಅಂತ ಕರೀತಾರೆ. ಓಕೆ. ಐವತ್ತು, ಅಹಿತ. ಅಹಿತ ಅಂದ್ರೆ ಅಹಿತ ಬಯಸೋದು, ಬೇರೆಯವರಿಗೆ ಅಹಿತ ಬಯಸೋದು. ಅಹಿತ ಅಂದ್ರೆ ಕೆಟ್ಟದ್ದು. ಇನ್ನೊಂದರ್ಥ ಶತ್ರು ಅಂತ. ಅಹಿತ ಅಂದ್ರೆ ಶತ್ರು ಅನ್ನೋ ಅರ್ಥ ಕೂಡ ಕೊಡುತ್ತೆ ಗೆಳೆಯರ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.